ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಈಗ ಟೈಮ್ ಬಂದು 7 ಗಂಟೆ ಆಗಿದೆ. ನಾನು ಒಂಚೂರು ಇವತ್ತು ಬೆಳಗ್ಗೆಯಿಂದ ಒಂಚೂರು ಮೀಟಿಂಗ್ ಇತ್ತು ಅಂದ್ಬಿಟ್ಟು ಕೋರಮಂಗಲ ಕಡೆಗೆ ಹೋಗಿದ್ದೆ. ಸೊ ಕೋರಮಂಗಲ ಹತ್ರ ಕೆಲಸ ಮುಗಿಸ್ಕೊಂಡು ನಾನೀಗ ಮನೆ ಕಡೆಗೆ ಹೋಗ್ತಿದ್ದಾಗ SP road ಕಡೆಗೆ ಹೋದೆ. ಚಿಕ್ಕಪೇಟೆ SP road ಹತ್ರ ಹೋಗ್ಬಿಟ್ಟು ಖಾಲಿಯಾಗಿ ಮನೆಗೆ ಯಾಕೆ ಹೋಗೋದು ಅಂದ್ಬಿಟ್ಟು ಡ್ಯೂಟಿನ ಆನ್ ಮಾಡ್ಕೊಂಡೆ. ಯಾವುದಪ್ಪ ಆನ್ ಮಾಡ್ಕೊಂಡಿದ್ದೀನಿ ಅಂದರೆ ಪೋರ್ಟರ್ ಜೊತೆಗೆ ರ್ಯಾಪಿಡೋ ಮತ್ತು ಅದ್ರ ಜೊತೆಗೆ ಡೆಲಿವರಿ ಅಂತ ಆ್ಯಪು, ಅದಾದಮೇಲೆ ಅಂಕಲ್ ಡೆಲಿವರಿ, ಈ 4 ಅಪ್ಲಿಕೇಶನನ್ನು ಆನ್ ಮಾಡ್ಕೊಂಡಿದ್ದೆ. ಸೊ ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪ ಅಂತಂದರೆ, ಲೈಕ್ ಪಾರ್ಟ್ ಟೈಮ್ಗೆ ಸುಮಾರು ಜನ ನನಗೆ ಕೇಳೋದು ಪಾರ್ಟ್ ಟೈಮ್ಗೆ ಯಾವ್ದು ಬೆಸ್ಟ್ ಅಪ್ಲಿಕೇಶನು, ಪಾರ್ಟ್ ಟೈಮ್ಗೆ ಯಾವ್ದು ಮಾಡಿದ್ರೆ, ಯಾವ ಥರ ಮಾಡಿದ್ರೆ ಒಳ್ಳೇದು ಅಂತ ಕೇಳ್ತಾ ಇರ್ತೀರಾ. ಸೊ ಅದಕ್ಕೋಸ್ಕರ ಇವತ್ತು ಲೈವಲ್ಲಿ ನಾನು ಎಕ್ಸ್ಪೀರಿಯನ್ಸ್ ಮಾಡಿ ನಿಮಗೆ ತೋರಿಸ್ತೀನಿ. ಈಗ ನಾನು ಆಲ್ರೆಡಿ ಡ್ಯೂಟಿನ ಶುರು ಮಾಡಿ ನೋಡಿ ಇಲ್ಲಿ ಐಟಮ್ನ ಪಿಕಪ್ ಮಾಡ್ಕೊಂಡಿದ್ದೀನಿ. ಯಾವುದ್ರಲ್ಲಿ ಪಿಕಪ್ ಮಾಡ್ಕೊಂಡಿದ್ದೀನಿ ಅಂದರೆ 4 ಅಪ್ಲಿಕೇಶನ್ ಆನ್ ಮಾಡ್ಕೊಂಡಿದ್ದೆ. 4 ಅಪ್ಲಿಕೇಶನಲ್ಲಿ ಪೋರ್ಟ್ರಲ್ಲಿ ಒಂದು ಆರ್ಡರ್ ಎತ್ಕೊಂಡಿದ್ದೀನಿ, ರ್ಯಾಪಿಡೋ ಪಾರ್ಸಲಲ್ಲಿ ಒಂದು ಆರ್ಡರ್ ಎತ್ಕೊಂಡಿದ್ದೀನಿ, ಅದಾದಮೇಲೆ ಇನ್ನೊಂದು ಯಾವುದು 3 ಎತ್ಕೊಂಡಿರೋದು, ಇನ್ನೊಂದು ಯಾವುದು ಅಂದರೆ ಇದು ಅಂಕಲ್ ಡೆಲಿವರಿಯಲ್ಲಿ ಒಂದು ಎತ್ಕೊಂಡಿದ್ದೀನಿ. ಟೋಟಲ್ 3 ಅಪ್ಲಿಕೇಶನಲ್ಲಿ ಆರ್ಡರ್ ಎತ್ಕೊಂಡಿದ್ದೀನಿ. ಡೆಲಿವರಿ ಅದರಲ್ಲಿ ಸಿಗಲಿಲ್ಲ ನನಗೆ. ಸೊ ತುಂಬ ಹೊತ್ತು ವೆಯ್ಟ್ ಮಾಡಿದೆ. ಯಾವ ಕಡೆ ಎತ್ಕೊಂಡಿದ್ದೀನಿ ಅಂದರೆ ಎಲ್ಲನೂ ಒಂದೇ ಏರಿಯಾಗೆ, ಅಂದರೆ ಹೆಬ್ಬಾಲ, ಸಂಜಯ್ ನಗರ ಎತ್ಕೊಂಡಿದ್ದೀನಿ. 3 ಒಟ್ಟೆ ಒಂದೇ ಕಡೆ ಎತ್ಕೊಂಡಿದ್ದೀನಿ. ಒಂದು 5-10 ನಿಮಿಷ ಡಿಫ್ರೆನ್ಸ್ ಆಗುತ್ತೆ ಕಸ್ಟಮರ್ಗಳಿಗೆ ಕೊಡೋದು. ಸೊ ಕಾಲ್ ಮಾಡಿ ಹೇಳಿದ್ದೀನಿ, ಸರ್ ಒಂದು 5-10 ನಿಮಿಷ ಲೇಟ್ ಆಗುತ್ತೆ ಈ ಥರ ಅಂತ ಹೇಳಿದ್ದಕ್ಕೆ ಸರಿ ಓಕೆ ಬನ್ನಿ ಅಂದರೆ, ಅಕಸ್ಮಾತ್ ಅರ್ಜೆಂಟ್ ಇದೆ ಬನ್ನಿ ಅಂದಾಗ ನಾವು ಮೂವ್ ಮಾಡಬೇಕಾಗುತ್ತೆ, ವೆಯ್ಟ್ ಮಾಡೋಕ್ಕಾಗಲ್ಲ. ಸೊ ಒಂದು 5-10 ನಿಮಿಷ 20 ನಿಮಿಷ ವೆಯ್ಟ್ ಮಾಡಿ ಆರ್ಡರ್ಗಳನ್ನ ಪಿಕಪ್ ಮಾಡ್ಕೊಂಡು ಈಗ ಡ್ರಾಪ್ ಕಡೆಗೆ ಹೋಗ್ತಾ ಇದ್ದೀನಿ. ಸೊ ಸುಮಾರು ಜನ ಕೇಳೋದೇನಪ್ಪ ಅಂದರೆ ಪಾರ್ಟ್ ಟೈಮ್ಗೆ ನಾವು ಮಾಡಬೇಕಂತ ಅಂದ್ಕೊಂಡಿದ್ದೀವಿ, ಯಾವ ಅಪ್ಲಿಕೇಶನ್ ಬೆಸ್ಟು ಅಂತ. ನೋಡಿ, ಪಾರ್ಟ್ ಟೈಮ್ ಅಂತ ಬಂದಾಗ ನಾವು ಅಪ್ಲಿಕೇಶನ್ನ ಯಾವ್ದು ಮಾಡಿದ್ರೆ ಬೆಟರ್ ಅಂತ ಅಂದರೆ ನಮಗೆ first of all login hours ಕೇಳ್ಬಾರ್ದು. ಅಂದರೆ ಈಗ ಫಾರ್ ಎಕ್ಸಾಂಪಲ್ ಈ ಟೈಮಿಂದ ಈ ಟೈಮ್ಗೆ ನೀವು ಲಾಗಿನ್ ಮಾಡಿ ಅಂತ ಕೇಳ್ಬಾರ್ದು. ಆ ಥರ ಕೇಳೋವಂಥ ಅಪ್ಲಿಕೇಶನಲ್ಲಿ ನಾವು ಪಾರ್ಟ್ ಟೈಮ್ ಮಾಡ್ತೀವಿ ಅಂದರೆ ಒಂಚೂರು ಆಗಲ್ಲ, ರಿಸ್ಕ್ ಆಗುತ್ತೆ ಆ್ಯಂಡು ವರ್ಕೌಟ್ ಆಗುತ್ತೆ. ಹಂಗಂದ್ಬಿಟ್ಟು ಆ ಅಪ್ಲಿಕೇಶನಲ್ಲಿ ವರ್ಕೌಟ್ ಆಗಲ್ಲ ಅಂತೇನಿಲ್ಲ, ವರ್ಕೌಟ್ ಆಗುತ್ತೆ. ಬಟ್ ಆದರೂ ಕೂಡ ಬೆಟರ್ ಅಂತಂದರೆ ವಿತೌಟ್ ಲಾಗಿನ್ ಅವರ್ಸ್ನ ಕೇಳಲೇಬಾರ್ದು. ಯಾವ್ದು ಲಾಗಿನ್ ಅವರ್ಸ್ ಇರಲ್ವೋ ಅದನ್ನು ಮಾಡಿದ್ರೆ ನಮಗೆ ಕಂಫರ್ಟಬಲಾಗಿ ಅರ್ನ ಮಾಡ್ಕೊಬೋದು. ಸೊ ಈಗ ನಾನು ಪಿಕಪ್ ಮಾಡ್ಕೊಂಡಿದ್ದೀನಿ. ಸೊ 3 ಆರ್ಡ್ರನ್ನ ಪಿಕಪ್ ಮಾಡ್ಕೊಂಡಿದ್ದೀನಿ. 3 ಆರ್ಡ್ರಿಗೂ ಸೇರಿ ಒಂದು ಎಲ್ಲೆಲ್ಲಿದೆ ಡ್ರಾಪು ಅಂದರೆ ಒಂದು RT Nagar ಇದೆ, ಇನ್ನೊಂದು ಸಂಜಯ್ ನಗರ್ ಇದೆ, ಇನ್ನೊಂದು ಬಂದು ಇದತ್ರ ಇದೆ, ಯಾವುದದು ಮಾನ್ಯತಾ ಟೆಕ್ ಹತ್ರ ಇದೆ. ಆ್ಯಕ್ಚುಲಿ ಒಂದು ಮಿಸ್ ಮಾಡಿ ಎತ್ಕೊಂಡ್ಬಿಟ್ಟೆ. ಏನಕ್ಕೆ ಅಂತಂದರೆ ಅದು ಕನಕನಗರ ಅಂತಿತ್ತು, ನೋಡಿದ್ರೆ ಅವರು ಮಾನ್ಯತಾ ಟೆಕ್ ಹತ್ರ ಅಂತ ಬನ್ನಿ ಅಂತವ್ರೆ. ಸೊ ಏನೂ ಮಾಡೋಕ್ಕಾಗಲ್ಲ, ಹೋಗಲೇಬೇಕಾಗುತ್ತೆ. ಸೊ 3 ಐಟಮ್ನ ಪಿಕಪ್ ಮಾಡ್ಕೊಂಡಿದ್ದೀನಿ, ಬನ್ನಿ ಡ್ರಾಪ್ ಕಡೆಗೆ ಹೋಗೋಣ. ಈ ಥರ ವೀಡಿಯೋ ಮಾಡಿದಾಗ ಸುಮಾರು ಜನ ಕೇಳೋದೇನಪ್ಪ ಅಂತಂದರೆ, ಈ ಥರ 3-4 ಅಪ್ಲಿಕೇಶನ್ನ ಮಿಕ್ಸ್ ಮಾಡ್ಕೊಂಡು ಮಾಡಿದ್ರೆ ಏನಾಗಲ್ವಾ ಅಂತ ಕೇಳ್ತೀರಾ. ಸಿ ನೋಡಿ, ಇಲ್ಲಿ ನಾವು ನಮಗೇನಾಗಲ್ಲ. ಏನಕ್ಕೆ ಅಂತಂದರೆ ಇಲ್ಲಿ ಪ್ರಾಬ್ಲಮ್ ಅಂತ ಬರೋದು ಕಸ್ಟಮರ್ಗೆ ಆನ್ the time ನಾವು ತಲುಪಿಸ್ಬೇಕಾಗುತ್ತೆ. ಕಸ್ಟಮರ್ಗೆ ಒಂದು 5-10 ನಿಮಿಷ ಡಿಲೇ ಮಾಡ್ತೀವಿ ಅಂದರೆ ಕಸ್ಟಮರ್ ಹತ್ರ ನೀವು ಇನ್ಫಾರ್ಮ್ ಮಾಡಬೇಕಾಗುತ್ತೆ, ಸರ್ ನಾನು ಈ ಥರ ಮಾಡ್ತಾಯಿದ್ದೀನಿ, ನಾನು ಒಂದು 10 ನಿಮಿಷ 20 ನಿಮಿಷ ಲೇಟ್ ಆಗುತ್ತೆ, ಪರವಾಗಿಲ್ವಾ, ಅಟ್ಲೀಸ್ಟ್ ಒಂದು ಅರ್ಧ ಅವರೇ ಲೇಟ್ ಆಗುತ್ತೆ, ಪರವಾಗಿಲ್ಲ ತಾನೇ, ಇದರ ಟ್ರಾಫಿಕ್ ಇರುತ್ತೇನೋ ಮತ್ತೊಂದು ಮಗದಂದರೆ ಡೈರೆಕ್ಟಾಗಿ ಹೇಳ್ಬಿಡ್ಬೇಕು. ಅಕಸ್ಮಾತ್ ನೀವೇನಾದರೂ ಅದು ಇನ್ಫಾರ್ಮ್ ಮಾಡಿದಿರಾ, ತುಂಬ ಡಿಲೇ ಮಾಡ್ಕೊಂಡು ಕೂತ್ಕೊಂಡ್ರೆ ಅವಾಗ ನಿಮ್ಮ ಐಡಿಗಳು ಬ್ಲಾಕ್ ಆಗುವಂಥ ಚಾನ್ಸಸ್ಸು ಇರ್ತದೆ. ನಾನು ಏನಕ್ಕೆ ಈ ಥರ ಮಾಡ್ತೀನಿ ಅಂದರೆ ಗುರು, ಒಟ್ಟಿನಲ್ಲಿ ನನಗೆ ದುಡ್ಡು ಬೇಕು ಅಷ್ಟೇ. ಈಗ ಮೂರಕ್ಕೂ ಸೇರಿ ನನಗೆ ಗೊತ್ತಿರೋ ಪ್ರಕಾರ ಎಲ್ಲ ಕಮಿಷನ್ ಕಟ್ಟಾದರೂ 500 ರೂಪಾಯಿ ಅಂತೂ ಬಂದೇ ಬರುತ್ತೆ, ಓಕೆನಾ. ಸೊ ನಾನು ಸ್ವಿಗ್ಗಿಯಲ್ಲಿ ಹೋಗ್ಬಿಟ್ಟು 6 ಗಂಟೆಯಿಂದ ರಾತ್ರಿ 10:45ವರೆಗೂ ನಾನು ಮಾಡ್ಕೊಂಡು ಕೂತ್ಕೊಂಡ್ರೆ ನನಗೆ ಅದೇ 500 ರೂಪಾಯಿ ಸಿಗೋದು ನನಗೆ, ಓಕೆನಾ. ಇನ್ಸೆಂಟಿವ್ ಎಲ್ಲ ಸೇರಿದ್ರು ಒಂದು 400 ರೂಪಾಯಿ 500 ರೂಪಾಯಿ ಸಿಗುತ್ತೆ. ಸೊ ಸ್ವಲ್ಪ ಲಾಜಿಕಾಗಿ ಯೋಚನೆ ಮಾಡಬೇಕು ಅಂತ ನಾನು ಜಸ್ಟ್ ಲೈಕ್ ಹೇಳ್ತಾ ಇದ್ದೀನಿ ಅಷ್ಟೇ. ಹಂಗಂದ್ರೆ ನೀವು ಇದನ್ನೇ ಮಾಡಿ ಅಂತ ಹೇಳ್ತಿಲ್ಲ. ಏನಕ್ಕಂತಂದರೆ ಒಬ್ಬೊಬ್ಬರಿಗೆ ಒಂದೊಂದು ಥರ ಅಡ್ಜಸ್ಟ್ ಆಗುತ್ತೆ. ಈಗ ನೋಡಿ, ಇದು ಎಲ್ಲ ಕಡೆ ಓಡಾಡಬೇಕಾಗುತ್ತೆ, ಲಾಂಗ್ ಓಡಾಡಬೇಕಾಗುತ್ತೆ, ಪ್ರತಿ ಏರಿಯಾಗಳಿಗೂ ಓಡಾಡಬೇಕಾಗುತ್ತೆ, ಏರಿಯಾಗಳು ಗೊತ್ತಿರಬೇಕಾಗಿರುತ್ತೆ. ನಿಮ್ಗೆ ಏರಿಯಾಗಳು ಗೊತ್ತಿಲ್ಲ, ನಮ್ಗೆ ಹೊಸಬ್ರು ಬೆಂಗಳೂರಿಗೆ ಅಂದರೆ ದಯವಿಟ್ಟು ಬರೋಕ್ಕೆ ಹೋಗಬೇಡಿ. ಹೊಸ ಗೊತ್ತಿದೆ, ಒಂದು ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಇದೆ, ಡೆಲಿವರಿ ಜಾಬಲ್ಲಿ ಒಂದಷ್ಟು ಮಾಡಿ ಎಕ್ಸ್ಪೀರಿಯೆನ್ಸ್ ಇದೆ ಅಂದಾಗ ಮಾತ್ರ ಬನ್ನಿ ಈ ಥರ ಇರಿ. ಯಾಕಂದರೆ ಇದರಲ್ಲಿ ಎಕ್ಸ್ಪೀರಿಯೆನ್ಸ್ ಇಲ್ಲದೆ ನಾನು ಡೈರೆಕ್ಟಾಗಿ ಹೊಸಬ ನಾನು ಡೆಲಿವರಿ ಜಾಬಲ್ಲಿ ನನಗೆ ಎಕ್ಸ್ಪೀರಿಯೆನ್ಸೇ ಇಲ್ಲ, ನಾನು ಬರ್ತೀನಿ ಅಂದರೆ ಒಂಚೂರು ಕಷ್ಟ ಆಗುತ್ತೆ. ಮಾಡೋಕ್ಕಾಗಲ್ಲ ಅಂತೇನಿಲ್ಲ, ಮಾಡ್ಬೋದು, ಅದು ನಿಮ್ಮ ಮೈಂಡ್ ಸೆಟ್ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಏನಂತಂದರೆ ಮಾಡಬಹುದು, ಬಟ್ ಹುಷಾರಾಗಿರ್ಬೇಕಷ್ಟೇ. ಐಡಿಗಳು ಬ್ಲಾಕ್ ಅಂತ ಚಾನ್ಸಸ್ ಜಾಸ್ತಿ ಆಗ್ಬಿಡುತ್ತೆ, ಆಮೇಲೆ ಪೆನಾಲ್ಟಿಗಳಾಗೋಂಥದ್ದು ಇರ್ತದೆ. ಸೊ ಹುಷಾರಾಗಿ ನೋಡ್ಕೊಂಡು ಮಾಡ್ಕೋಬೇಕಾಗುತ್ತೆ. ಸೊ ಅಷ್ಟೇ. ಆ್ಯಂಡ್ ನಾನು ಈ ಥರ ಮಾಡ್ತಿರೋದು ನನ್ನ ಉದ್ದೇಶ ಆಗಲೇ ಹೇಳಿದಾಗೆ ಕೂಡ ನನಗೆ ದುಡ್ಡು ಬೇಕಷ್ಟೇ, ದುಡ್ಡು ಮಾಡಬೇಕು, ಹೆಂಗಾದರೂ ಮಾಡಿ ಒಟ್ಟಿನಲ್ಲಿ ನಿಯತ್ತಾಗಿ ದುಡ್ಡು ಮಾಡಬೇಕು, ಅದಕ್ಕೋಸ್ಕರ ಈ ಥರ ಮಾಡ್ತಿದ್ದೀನಿ ಅಷ್ಟೇ. ಸೊ ನನಗೆ ಬೇರೆ ಆ್ಯಪ್ಗಳಲ್ಲಿ ಲಾಗಿನ್ ಅವರನ್ನ ಕೊಟ್ಟು ಮತ್ತೆ ಅಲ್ಲಿ ಹೋಗಿ ಮಾಡೋಕ್ಕಾಗಲ್ಲ, ನನಗೆ ಎಡಿಟಿಂಗ್ ಬೇರೆ ಮಾಡಬೇಕಾಗಿರೋದ್ರಿಂದ ಸ್ವಲ್ಪ ಈ ಥರ ಮಾಡ್ತಾಯಿದ್ದೀನಿ. ಇವಾಗ ಮಜಾ ಏನು ಗೊತ್ತಾ, ನಾನು ಆ್ಯಕ್ಚುಲಿ ಚಿಕ್ಕಪೇಟೆಯಿಂದ ಪಿಕಪ್ ಮಾಡ್ಕೊಂಡು ಬಂದಿದ್ದು, ಸರಿನಾ. ನಿಮಗೆ ಚಾಲುಕ್ಯ ಸರ್ಕಲ್ ಗೊತ್ತಿದ್ರೆ ಚಾಲುಕ್ಯ ಸರ್ಕಲ್ ಹತ್ರ ನಾನು ಲೆಫ್ಟ್ ಎತ್ಕೊಂಡು ಗೋಲ್ಫ್ ರೋಡಿಗೆ ಬಂದ್ಬಿಟ್ಟು ಅಲ್ಲಿಂದ ಕಾವೇರಿ ಥಿಯೇಟ್ರ್ ಹತ್ರ ಬರಬೇಕಾಗಿತ್ತು ನಾನು. ಅಲ್ಲಿಂದ ಮೇಕ್ರಿ ಸರ್ಕಲ್ ಕನೆಕ್ಟ್ ಆಗಬೇಕಾಗಿತ್ತು. ನಾನೇನು ಮಾಡಿದೆ, ಅತಿ ಬುದ್ಧಿವಂತಿಕೆ ಅಂದರೆ ಒಂಚೂರು ಬುದ್ಧಿವಂತಿಕೆ ತೋರ್ಸೋಣ ಅಂತ ನಾನೇನು ಮಾಡಿದೆ ಅಂತಂದರೆ, ಚಾಲುಕ್ಯ ಸರ್ಕಲ್ ಹತ್ರ ರೈಟ್ ಹೋಗಿ ವಸಂತ ನಗರಕ್ಕೆ ಕನೆಕ್ಟ್ ಆಗಿ ಕಂಟ್ರೋಲ್ಮೆಂಟ್ ಹತ್ರ ಲೆಫ್ಟ್ ಎತ್ಕೊಂಡು ಜೈಮಾಲ್ ಮೇಲೆ ಬಂದೆ, ಮೇಕ್ರಿ ಸರ್ಕಲ್ ಹತ್ರಕ್ಕೆ ಬರೋಣ ಅಂತ. ಓಕೆ, ಟ್ರಾಫಿಕ್ ಕಮ್ಮಿ ಆಗುತ್ತೆ ಅಂದ್ಬಿಟ್ಟು. ಇಲ್ಲಿ ನೋಡಿದ್ರೆ ಅಲ್ಲಿಗಿಂತ ಜಾಸ್ತಿ ಟ್ರಾಫಿಕ್ ಇಲ್ಲೇ ಇದೆ, ಸರಿನಾ. ಆಲ್ಮೋಸ್ಟು ನಾನೇನಾದರೂ ಅಲ್ಲಿಂದನೇ ಮೂವ್ ಆಗಿದ್ದಿದ್ರೆ ಓಕೆ, ಇಷ್ಟೊತ್ತಿಗೆ ಫಸ್ಟ್ ಒಂದು ಡ್ರಾಪ್ ಹೋಗ್ಬಿಡ್ತಿದ್ದೆ ಅನಿಸುತ್ತೆ. ನಾನು ಅತೀ ಬುದ್ಧಿವಂತಿಕೆ ಅಂದರೆ ಸರಿ ಹಿಂಗೆ ಹೋದ್ರೆ ನೋಡೋಣ ಈಗ ಅಂದರೆ ಆ್ಯಕ್ಚುಲಿ ಈ ಕಡೆ ಟ್ರಾಫಿಕ್ ಕಮ್ಮಿನೇ ಇರ್ತದೆ, ಬಟ್ ನನ್ನನೇ ಬರ ಇವತ್ತು ಕೆಟ್ಟಿರೋದ್ರಿಂದ ಇವತ್ತು ಈ ಕಡೆ ಜಾಸ್ತಿ ಇದೆ, ಆ ಕಡೆ ಸ್ವಲ್ಪ ಕಮ್ಮಿ ಇದೆ ಅನಿಸುತ್ತೆ. ಯಾಕಂದರೆ ಆ ಕಡೆ ಬೇಗ ಬೇಗ ಗಾಡಿಗಳು ಮೂವ್ ಮಾಡಿಸ್ತಾರೆ ಅನಿಸುತ್ತೆ, ಏರ್ಪೋರ್ಟ್ ರೋಡು ಅದು ಇದು ಅಂದ್ಬಿಟ್ಟು. ಸೊ ಈ ಕಡೆನೇ ಹೆವಿ ಇದೆ, ನೋಡೋಣ ಅಲ್ಲಿ ಹೆಂಗಿದೆ ಅಂತ ಗೊತ್ತಿಲ್ಲ. ಅಕಸ್ಮಾತ್ ಇಲ್ಲೇ ಹಿಂಗಿದೆ, ಆ ಕಡೆನೂ ಜಾಸ್ತಿ ಇದೆ ಅಂತಂದರೆ ಇವತ್ತಿನ ನನ್ನ ಕತೆ ಗೋವಿಂದ.
ಪಿಂಕ್ ಕಲರ್ ಮನೆ.
ಪಿಂಕ್ ಕಲರ್ ಸರ್, ಇಲ್ಲಿ ಕತ್ಲಾಗ್ಬಿಡೋದು, ಏನು ಕಾಣಿಸ್ತಾನೆ ಇಲ್ಲ.
ರೆಡ್, ಇದು red colour Datsun Go car ನಿಂತಿದೆ.
ಹಾಂ ಹೌದು, ಇದೆ 4825.
ಹಾಂ, ಅದು ಅಲ್ಲೇ ಪಿಂಕ್ ಕಲರ್ ಮನೆ ಇದೆಯಲ್ಲ, ಗ್ರಿಲ್ ಇದೆಯಲ್ಲ, ಅದ್ರ ಕೆಳಗಡೆ ಮನೆ.
ಗ್ರಿಲ್ ಇದೆಯಾ? ಹಾಂ, ಕೋಕಿಲ ನಿಲಯ ಅಂತಿದೆ.
ಅದೇ ಅದೇ.
ಓಕೆ, ಅಲ್ಲೇ ಇದ್ದೀನಿ.
ಅಲ್ಲಿ ಫಸ್ಟ್ ಫ್ಲೋರಲ್ಲಿ ಕೊಡಬೇಕು.
ಕೋಕಿಲ ನಿಲಯನಾ?
ಹಾಂ ಹಾಂ.
ಓಕೆ, ಇದು ಪೇಮೆಂಟು?
ಪೇಮೆಂಟ್ ನಾನು ನಿಮ್ಗೆ ಮಾಡ್ತೀನಿ, ಇದೇ ನಂಬರಾ ನಿಮ್ಮದು?
ಸೇಮ್ ನಂಬರು, ಈಗ ಕಾಲ್ ಮಾಡಿದ್ನಲ್ಲ ಸೇಮ್.
ಓಕೆ, ಹಾಂ.
ಓಕೆ, ಫಸ್ಟ್ ಫ್ಲೋರ್ ಅಲ್ವಾ? ಹಲೋ ಅಮ್ಮ, ಪೋಟ್ರು. ಹಲೋ.
ಅದೇ ಫಸ್ಟ್ ಫ್ಲೋರೇ ಕೊಡಿ.
ಹಾಂ, ಫಸ್ಟ್ ಫ್ಲೋರ್ ಕೊಟ್ಟಿದ್ದೀನಿ ಸರ್. ಆದಿತ್ಯನೇ.
ಆದಿತ್ಯ ತಗೊಂಡಿದ್ದೀನಿ ಕಣೋ.
ಕಟ್ ಮಾಡಿದ್ರು ಅವರು. Okay, thank you. So guys, ಈಗ ನಾನು ಎರಡನೇ ಆರ್ಡ್ರು ಡ್ರಾಪ್ ಹತ್ರ ಬಂದಿದ್ದೀನಿ. ಫಸ್ಟ್ನೇ ಆರ್ಡ್ರ್ ಆಗಲೇ ಡ್ರಾಪ್ ಮಾಡಿದೆ. 166 ರುಪೀಸ್ ಆಗಿತ್ತು. ಕಸ್ಟಮರು ಪೇಮೆಂಟ್ ಮಾಡ್ತೀನಿ ಅಂದರು, ಇನ್ನೂ ಮಾಡಿಲ್ಲ ಆ್ಯಕ್ಚುಲಿ. ಸೊ ಅದಕ್ಕೋಸ್ಕರ ಅಲ್ಲಿ ವೆಯ್ಟ್ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಅದಕ್ಕೋಸ್ಕರ ಎರಡನೇ ಆರ್ಡ್ರು ಡ್ರಾಪ್ ಹತ್ರ ಬಂದೆ. ಅವ್ರ ನಂಬರ್ ಇದೆಯಲ್ಲ, ಸೊ ಮಾಡೇ ಮಾಡ್ತಾರೆ, ಎಲ್ಲೂ ಹೋಗಲ್ಲ. ಸೊ ಅದಕ್ಕೋಸ್ಕರ ಬಂದೆ. ಈಗ ಅವ್ರಿಗೆ ಕಾಲ್ ಮಾಡೋಣ. B block 803
D block 80
3
D block 803. Mobile number 90.
90 36. ಹೋಗ್ಬೋದಾ?
ಹೆಲ್ಮೆಟ್ ಇಲ್ಲೇ ಇಟ್ಟು ಹೋಗು.
ಕೈಯಲ್ಲಿ ಇಟ್ಕೊಂಡು ಹೋಗ್ತೀನಿ, ಕೈಯಲ್ಲಿ. ಸ್ನೇಹಿತರೆ, ಸೊ ಈಗ ಎರಡು ಆರ್ಡ್ರು ಪೋರ್ಟರ್ದು, ಸಾರಿ ಪೋರ್ಟರ್ದು ಒಂದು ಆರ್ಡ್ರು ಮತ್ತು ಅಂಕಲ್ ಡೆಲಿವರಿದು ಒಂದು ಆರ್ಡ್ರು ಡೆಲಿವರಿ ಆಯಿತು. ಒಂದರಲ್ಲಿ ಬಂದು 169 ಕೊಟ್ಟಿದ್ದಾನೆ, ಇನ್ನೊಂದರಲ್ಲಿ ಬಂದು 150 ಕೊಟ್ಟಿದ್ದಾನೆ. ಸೊ ಈಗ ಎರಡು ಆರ್ಡ್ರೂ ಡ್ರಾಪ್ ಆಯಿತು. ಇದು ಮೂರನೇ ಆರ್ಡ್ರ್ ಈಗ ರ್ಯಾಪಿಡೋದಿದೆ. ರ್ಯಾಪಿಡೋದು ಹೋಗ್ಬಿಟ್ಟು ಡ್ರಾಪ್ ಮಾಡಬೇಕು. ರ್ಯಾಪಿಡೋದೆಲ್ಲಪ್ಪ ಡ್ರಾಪ್ ಇರೋದಂದರೆ ಮಾನ್ಯತಾ ಟೆಕ್ಕು. ಆ್ಯಕ್ಚುಲಿ ಅದು ಕನಕನಗರ್ ಅಂತ ಇದ್ದಿದ್ದು. ಕನಕನಗರ್ಗೆ ಈ ರೋಡಲ್ಲಿ ಬ್ಯಾಕ್ ಸೈಡ್ ಒಂದು 2 ಕಿಲೋಮೀಟ್ರ್ ಹೋದರೆ ಇದ್ದಿದ್ದು. ಬಟ್ ಕಸ್ಟಮರು ಪಿಕ್ ಮಾಡಿದ್ಮೇಲೆ ಮೋಸ್ಟ್ಲಿ ಅದು ಪಿಕ್ ಮಾಡಿದ್ಮೇಲೆ ಚೇಂಜ್ ಮಾಡಿದ್ರು, ಇಲ್ಲ ಅದಕ್ಕೆ ಮುಂಚೆನೇ ಚೇಂಜ್ ಆಯಿತು, ನನಗೂ ಗೊತ್ತಿಲ್ಲ, ನಾನೇ ಕರೆಕ್ಟಾಗಿ ನೋಡ್ಕೊಂಡಿಲ್ವೋ ಏನೋ. ಸೊ ಏನೂ ಮಾಡೋಕ್ಕಾಗಲ್ಲ. ಐಟಮ್ನ ಪಿಕಪ್ ಮಾಡಿದ್ಮೇಲೆ ಕ್ಯಾನ್ಸಲ್ ಮಾಡೋದು ನನಗೆ ಅದು ಇಷ್ಟ ಆಗಲ್ಲ. ನನಗೆ ಯಾಕೋ ಏನಾದರೂ ಪ್ರಾಬ್ಲಮ್ ಆದರೆ ಮಾತ್ರ ನಾನು ಆ ಥರ ಮಾಡೋದು. ಸೊ ಈಗ 150 150 300 ಆಗೈತೆ. ಸೊ ಈ ಆರ್ಡ್ರು ಎಷ್ಟು ಸಿಗುತ್ತೆ ರ್ಯಾಪಿಡೋದು? ರ್ಯಾಪಿಡೋದಲ್ಲಿ ಇವಾಗ ಸದ್ಯ ಕಮಿಷನ್ ಏನೂ ಇಲ್ಲ, ಯಾವುದೇ ರೀತಿಯ ಅಮೌಂಟ್ ಕಟ್ಟಾಗಲ್ಲ. ಸೊ ಡ್ರಾಪ್ ಹತ್ರ ಹೋಗಿ ತೋರಿಸ್ಕೊಡ್ತೀನಿ ಬನ್ನಿ. ಮೂರಲ್ಲೂ ಎಷ್ಟೆಷ್ಟಾಗಿದೆ ಅಂತ ತೋರಿಸ್ತೀನಿ.
ರ್ಯಾಪಿಡೋನಾ? OTP ಬೋಲ. ನಿಮಿಷ ಇರಮ್ಮ.
भैया OTP OTP OTP। ये वर्षा लोकल में लिया क्या? वर्षा रे वो लोकल में लिया था।
ಹಾಂ, नहीं आया।
वो OTP एक बार फिर से बोलो।
क्या?
2885।
ठीक है।
भैया वो OTP।
ಹಾಂ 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 ಕರೆಕ್ಟ್. ಸ್ನೇಹಿತರೆ, ಫೈನಲಾಗಿ ಈ ಒಂದು ವಿಡಿಯೋನ ಎಂಡ್ ಮಾಡೋಂಥ ಸಮಯ ಬಂದಿದೆ. ಈಗ ಬಂದ ಟೈಮು 9 ಗಂಟೆ. ಈಗ ಸಂಜೆ ನಾನು 7 ಗಂಟೆಗೆ ಡ್ಯೂಟಿ ಶುರು ಮಾಡಿದ್ದು. ಕೋರಮಂಗಲದಿಂದ ಚಿಕ್ಕಪೇಟೆಗೆ ಬಂದು, ಚಿಕ್ಕಪೇಟೆ SP road ಹತ್ರ ಬಂದು ಡ್ಯೂಟಿನ ಆನ್ ಮಾಡ್ಕೊಂಡು ಅಲ್ಲಿಂದ ಒಂದು 3 ಆರ್ಡ್ರನ್ನ ಅಂದರೆ 4 ಅಪ್ಲಿಕೇಶನ್ ಆನ್ ಮಾಡಿಕೊಂಡು ನೀವು ವಿಡಿಯೋ ನೋಡ್ಕೊಂಡು ಬಂದಿದ್ರೆ ಗೊತ್ತಾಗಿರ್ತದೆ. ಸೊ ಈಗ ಟೋಟಲ್ ಅರ್ನಿಂಗ್ಸ್ನ ತಿಳಿಸ್ಬಿಡ್ತೀನಿ. ಪೋರ್ಟ್ರಲ್ಲಿ ಇಲ್ಲೇ ನೋಡಿ ಕಾಣಿಸ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಪೋರ್ಟ್ರಲ್ಲಿ 169 ಆಯಿತು. ಅದ್ರ ಜೊತೆಗೆ ಇನ್ನೊಂದು ಪೋರ್ಟ್ರ್ ಐಡಿಯಲ್ಲಿ ಒಂದು ಮಾಡಿದ್ದೆ, ಅದರಲ್ಲಿ ಬಂದು 145 ಆಗಿದೆ. ಅದಾದ ಮೇಲೆ ರ್ಯಾಪಿಡೋದಲ್ಲಿ ಎಷ್ಟಾಗಿದೆ ಅಂದರೆ 187 ಆಗಿದೆ. ಸೊ ಟೋಟಲಾಗಿ ಎಷ್ಟಾಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ಒಂದು ಮಿಸ್ ಮಾಡಿಬಿಟ್ಟೆ, ಒಂದು ಮಿಸ್ಟೇಕ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಅದೇನಪ್ಪ ಅಂತಂದರೆ ಅಂಕಲ್ ಡೆಲಿವರಿಯಲ್ಲಿ ಆರ್ಡರ್ ತೊಗೊಂಡಿದ್ದೆ ಅಂತ ಹೇಳ್ಬಿಟ್ಟೆ ಸ್ಟಾರ್ಟಿಂಗು. ಆ್ಯಕ್ಚುಲಿ ಅದು ಅಂಕಲ್ ಡೆಲಿವರಿ ಎಲ್ಲ ಪೋರ್ಟ್ರಲ್ಲೇ ತಗೊಂಡಿರೋದು. ನಂದು ಡಬಲ್ ID ಇದೆ, ಅದರಲ್ಲಿ ತಗೊಂಡಿದ್ದು. ಅದು ಬೈ ಮಿಸ್ಸಾಗಿ ನಾನು ಡಬಲ್ ID ಅನ್ನ ಹೇಳಕ್ಕೆ ಹೋಗಿ ಅಂಕಲ್ ಡೆಲಿವರಿ ಅಂತ ಹೇಳ್ಬಿಟ್ಟಿದ್ದೀನಿ ಅಷ್ಟೇ. So sorry. So ಇಷ್ಟ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಯಾರೆಲ್ಲ ಪಾರ್ಟ್ ಟೈಮ್ ಮಾಡಬೇಕು ಅನ್ನೋರಿಗೆ ಸೊ ಒಂದು ಕ್ಲಾರಿಫಿಕೇಷನ್ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ ಈ ವಿಡಿಯೋದಲ್ಲಿ. ಸೊ ನಿಮಗೆ ಗೊತ್ತಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಅಕಸ್ಮಾತ್ ಇದರಲ್ಲಿ ನಿಮ್ಗೆ ಏನಾದರೂ ಕನ್ಫ್ಯೂಷನ್ಸ್ ಅಂಟು ಏನಾದರೂ ತಿಳ್ಕೊಬೇಕು ಅಂತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನಾನು ಅದ್ರ ಬಗ್ಗೆ ಮತ್ತೆ ಏನಾದರೂ ವೀಡಿಯೋದಲ್ಲಿ ಮೆನ್ಷನ್ ಮಾಡಿ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ ಹೇಳಿ ಸಹ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. ಬೈ ಫ್ರೆಂಡ್ಸ್. ಇನ್ನೂ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಅದೇ ರೀತಿ ಯಾರಾದರೂ ಡ್ಯೂಟಿ ಮಾಡೋರು ಎಕ್ಸ್ಪೆಷಲಿ ನಮ್ಮ ವೀಡಿಯೋಸ್ ನೋಡ್ತಾ ಇದ್ದರೆ ಹುಷಾರಾಗಿ ಡ್ಯೂಟಿ ಮಾಡಿ, ಹೆಲ್ಮೆಟ್ ಹಾಕ್ಕೊಳ್ಳಿ, ಆದಷ್ಟು ಹುಷಾರಾಗಿರಿ. ನಿಮಗೋಸ್ಕರ ಅಲ್ಲ ಅಂದರೂ ನಿಮ್ಮ ಫ್ಯಾಮಿಲಿಗೋಸ್ಕರ. Bye friends.